ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟ್ಸನ್ನು ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗಬಹುದು, ನಿಮಗೆ ಮಾಹಿತಿ ಕೂಡ ಇಷ್ಟ ಆಗುತ್ತೆ. ಹಿಂದೆ ಎರಡು ದಿನ ಚೆನ್ನಾಗಿ ಮಳೆ ಆಗಿದೆ, ಬಟ್ ಇವತ್ತು ಮಳೆ ಇಲ್ಲ, ಬಿಸಿಲು ಕೂಡ ಇಲ್ಲ, ತುಂಬ ಚೆನ್ನಾಗಿದೆ ವಾತಾವರಣ. ಹಾಗೆ ಈ ರುದ್ರಾಕ್ಷಿ ಗಿಡದಲ್ಲಿ ಒಂದು ಬೀಜ, ಒಂದು ಹೂವು ಒಣಗೋಗಿತ್ತು. ಅದ್ರ ಬೀಜಗಳನ್ನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ, ಬೇರೆ ಸಸಿ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಎರಡೇ ಗಿಡ ಇದೆ ಸದ್ಯಕ್ಕೆ ನನ್ನ ಹತ್ರ, ಅದಕ್ಕೋಸ್ಕರ. ಹಾಗೆ ರೇನ್ ಲಿಲ್ಲಿ ಹೂವು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳು ಬಿಡ್ತಾ ಇದೆ. ನನ್ನ ಹತ್ರ ಒಟ್ಟು ಮೂರು ಕಲರಲ್ಲಿದೆ, ಪಿಂಕ್, ವೈಟ್ ಮತ್ತು ಯೆಲ್ಲೋ ಕಲರು. ಯೆಲ್ಲೋ ಕಲರ್ ಜಾಸ್ತಿ ಇಲ್ಲ, ಅದ್ರ ಸೀಡ್ಸ್ ಆಗಿರೋದನ್ನು ನಾನು ಅಲ್ಲಲ್ಲಿ ಹಾಕಿದ್ದೀನಿ, ಇನ್ನೇನು ಬರಬೇಕದೆಲ್ಲ. ಈಗ ಸೀಸನ್ ಇರೋದ್ರಿಂದ ಇದರಲ್ಲಿ ಹೂಗಳು ತುಂಬ ಚೆನ್ನಾಗಿ ಬಿಡುತ್ತೆ. ಹಾಗೆ ನಾನು ಒಂದಿಷ್ಟು ಬಲ್ಬ್ಸು, ಕೆಲವೊಂದು ಗಿಡಗಳನ್ನು ಮಾತ್ರ, ಹಾಗೆ ಕೆಲವೊಂದು ಬೀಜಗಳನ್ನು ಮಾತ್ರ ನಾನು ಸೇಲ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಫೋನ್ ಮಾಡಬೇಡಿ, ಮೆಸೇಜ್ ಮಾಡಿ. ನಾನು ಇವಾಗ ಹೇಳ್ತೀನಿ ಯಾವ್ಯಾವುದನ್ನು ನಾನು ಸೇಲ್ ಮಾಡ್ತೀನಿ ಅಂತ. ನಾನು ಈ ರೇನ್ ಲಿಲಿ ಬಲ್ಬ್ಸನ್ನು ಸೇಲ್ ಮಾಡ್ತೀನಿ. ಹಾಗೆ ಇಲ್ಲಿ ಗಿಲಾರ್ಡಿಯ ಫ್ಲವರ್ ಇದೆಯಲ್ಲ, ಇದ್ರದ್ದು ಸೀಡ್ಸ್ ಎಲ್ಲ ರೆಡಿ ಆಗಿದೆ. ಇದನ್ನೆಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಕೋತೀನಿ. ಫ್ರೆಶ್ ಆಗಿರೋ ಸೀಡ್ಸನ್ನು ಕೊಡ್ತೀನಿ, ಯಾರಿಗಾದರೂ ಬೇಕಿದ್ದರೆ ನೀವು ಮೆಸೇಜ್ ಮಾಡಿ. ಹಾಗೆ ಇಲ್ಲೊಂದೆರಡು ಬೆಂಡೆಕಾಯಿ ಆಗಿತ್ತು, ಅದನ್ನು ಕೂಡ ನಾನು ತೆಗಿತಾ ಇದ್ದೀನಿ. ಚೆಂಡು ಹೂವಿಂದು ಬೀಜ ಇನ್ನೂ ಒಂದು ವಾರ ಬೇಕು ಅಂತ ಅನಿಸುತ್ತೆ ಅದೆಲ್ಲ ಒಣಗೋದಕ್ಕೆ. ಈಗ ಮಳೆ ಬೇರೆ ಶುರುವಾಗಿರೋದ್ರಿಂದ ಬೇಗ ಡ್ರೈ ಆಗಲ್ಲ. ಡ್ರೈ ಆದಾಗ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಇದು ಕೊರಿಯಾಪ್ಸಿಸ್ ಹೂವಿಂದು ಬೀಜ ಇದು. ಇದರಲ್ಲಿ ಯೆಲ್ಲೋ ಕಲರ್ ಫ್ಲವರ್ ಬರುತ್ತೆ. ಇದನ್ನು ನಾನು ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇದು ನೋಡಿ ಹೂವು ಚೆನ್ನಾಗಿ ಬಿಡುತ್ತೆ. ಇದರದ್ದು ಬೀಜ ಎಲ್ಲ ಒಣಗೋಗಿತ್ತು, ಅದನ್ನು ತೆಗೆದೆ, ಯಾಕಂದರೆ ಮತ್ತೆ ಸಿಡಿದೋದ್ರೆ ಸಿಕ್ಕಲ್ಲ ನನ್ನ ಕೈಗೆ. ಹಾಗೆ ಇದೊಂದು ಸೇವಂತಿಗೆ ಗಿಡ, ಇದು ಸ್ವಲ್ಪ ಬೇರೆ ಇದೆ ಕಲರು. ಇದ್ರದ್ದು ನಾನು ಕಟಿಂಗ್ಸ್ ಹಾಕ್ಕೊಂಡಿಲ್ಲ. ಇದೆಲ್ಲ ನಿಮಗೆ ಮೊನ್ನೆ ತೋರಿಸಿದ್ನಲ್ಲ ಅದರದ್ದು ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ, ಯಾವುದು ಬಾಡೋಗಿಲ್ಲ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಅದೊಂದು ಕಟಿಂಗನ್ನು ಹಾಕ್ಕೋಬೇಕು. ಇದೊಂದು ಬುಟ್ಟಿನಲ್ಲಿ ನಾನು ಹೂಗಳನ್ನ ಹಾಕಿದ್ದೀನಿ ನೋಡಿ, ಹೂಗಳು ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ವೈಟ್ ಕಲರ್ ಮತ್ತು ಪಿಂಕ್ ಕಲರ್, ಪಿಂಕ್ ಸ್ವಲ್ಪನೇ ಇದೆ, ವೈಟ್ ಕಲರ್ ಜಾಸ್ತಿ ಇದೆ ಅದರಲ್ಲಿ. ನೋಡಿ ಇಲ್ಲೊಂದು ಯೆಲ್ಲೋ ಕಲರ್ ಬಲ್ಬು ಇದೆ. ಇದನ್ನು ತಕ್ಕೊಂಡು ಸಪ್ರೇಟ್ ಮಾಡಬೇಕು, ಯಾಕಂದರೆ ನಾನು ಯೆಲ್ಲೋ ಕಲರ್ನ ಸಪ್ರೇಟ್ ಹಾಕಿಲ್ಲ, ವೈಟ್ ಕಲರಲ್ಲಿ ಪಿಂಕ್ ಕಲರಲ್ಲಿ ಮಿಕ್ಸ್ ಇದೆ. ಯಾಕಂದರೆ ನಾನು ಸೀಡ್ಸನ್ನು ಹಾಕಿದ್ದೆ, ಆ ಸೀಡ್ಸಿಂದ ಬಂದಿರುವಂಥ ಬಲ್ಬ್ ಇದು. ನೀವು ಸೀಡ್ಸನ್ನು ಹಾಕಿದ್ರೆ ಒನ್ ಇಯರ್ ಬೇಕಾಗುತ್ತೆ ಅದು ಬಲ್ಬ್ ಬಂದು ಹೂ ಬರೋದಕ್ಕೆ.
ಬಲ್ಬನ್ನೇ ಹಾಕಿಬಿಟ್ರೆ ನಿಮಗೆ ಬೇಗ ಮಲ್ಟಿಪ್ಲೈ ಆಗುತ್ತೆ, ಹೂವು ಕೂಡ ಬರುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಇದು ಈ ಕಾಸ್ಮೋಸ್ ಹೂವಿಂದು ಕೂಡ ಬೀಜ ಸೇಲ್ ಮಾಡ್ತೀನಿ ನಾನು. ನೋಡಿ, ಇದ್ರದ್ದೆಲ್ಲ ಸೀ ಸೀಡ್ಸು ರೆಡಿ ಆಗ್ತಾ ಇದೆ. ನಾಳೆಗೆ ಡ್ರೈ ಆಗುತ್ತೆ ಇದು, ಸ್ವಲ್ಪ ಹಸಿ ಇದೆ. ಇದನ್ನೆಲ್ಲ ನಾನು ಆಮೇಲೆ ನಾಳೆಗೆ ತೆಗಿತೀನಿ. ಆಮೇಲೆ ಗಿಲಾರ್ಡಿಯಾ, ಇದು ಕೂಡ ಅಷ್ಟೇ, ಗಲಾಟೆ ಹೂವು ಅಂತಲೂ ಹೇಳ್ತಾರೆ ಇದಕ್ಕೆ. ಇದ್ರದ್ದು ಸೀಡ್ಸು ಫ್ರೆಶ್ ಆಗಿರೋದು ಇದೆ ನೋಡಿ, ಎಲ್ಲ ಒಣಗೋಗಿದೆ. ಅದನ್ನು ಕೂಡ ನಾನು ಕಲೆಕ್ಟ್ ಮಾಡಿ ಇಟ್ಕೋತೀನಿ. ಇದನ್ನು ಕೂಡ ಸೇಲ್ ಮಾಡ್ತೀನಿ ನಾನು. ಪಿಟೋನಿಯಾ ಹೂವಿನಲ್ಲಿ ಡಾರ್ಕ್ ಬ್ಲೂ ಕಲರ್ದು ಪಿಟ್ ಸಾರಿ ಪಿಟೋನಿಯಾ ಅಲ್ಲ, ಮಾರ್ನಿಂಗ್ ಗ್ಲೋರಿ ಡಾರ್ಕ್ ಬ್ಲೂ ಅಲ್ಲಿದೆ, ಅದು ಕೂಡ ಬೀಜ ಇದೆ. ಆಮೇಲೆ ವಾಟರ್ ಕ್ಯಾಬೇಜು, ವಾಟರ್ ಕ್ಯಾಬೇಜ್ ಕೂಡ ನಾನು ಸೇಲ್ ಮಾಡ್ತೀನಿ. ಆಮೇಲೆ ಇದು ಆರೆಂಜ್ ಕಲರಲ್ಲಿ ಇದೆ, ಇದ್ರದ್ದು ಸೀಡ್ಸ್ ಇದೆ ನನ್ನ ಹತ್ರ. ಆಮೇಲೆ ಅಪರಾಜಿತ ಫ್ಲವರ್ದು ಇದು ಕೂಡ ಸೀಡ್ಸ್ ಇದೆ. ಆಮೇಲೆ ಇದ್ರದ್ದು ವೈಟ್ ಕಲರ್ ಕೂಡ ಇದೆ. ಅಪರಾಜಿತ ವೈಟು ಮತ್ತು ಬ್ಲೂ ಸಿಂಗಲ್ ಪೆಟಲ್ದು ಬೀಜಗಳಿದೆ. ನಾನು ಆದಷ್ಟು ಎಲ್ಲರಿಗೂ ಎಲ್ಲ ಫ್ರೆಶ್ ಸೀಡ್ಸನ್ನೇ ಕೊಡ್ತೀನಿ. ಸ್ವಲ್ಪನೇ ಇರುತ್ತೆ, ಜಾಸ್ತಿ ಕೊಡೋಕ್ಕಾಗಲ್ಲ, ಜಾಸ್ತಿ ಜನಕ್ಕೆ ಲಿಮಿಟೆಡಲ್ಲಿ ಕೊಡ್ತೀನಿ ನಾನು. ಇದೆ ನೋಡಿ ಕೊರಿಯಾಪ್ಸಿಸ್ ಫ್ಲವರ್ ಅಂತ ಹೇಳದ್ನಲ್ಲ, ಆಗಲೇ ಒಂದು ಸೀಡ್ ತೆಗೆದೆ ನೋಡಿ, ಅದು ಈ ಹೂವಿಂದು. ಇದರಲ್ಲೂ ಕೂಡ ಒಂದು ಡ್ರೈ ಆಗಿದೆ, ಅದನ್ನು ಕೂಡ ನಾನು ತೆಗಿತೀನಿ. ಯಾಕಂದರೆ ಆಮೇಲೆ ಇದು ಸಿಕ್ಕಲ್ಲ, ಎಲ್ಲ ಸಿಡ್ದೋಗ್ಬಿಡ್ತವೆ ಕೆಲವೊಂದು ಸಾರಿ. ಹಾಗಾಗಿ ಎರಡು ಗಿಡ ಇದೆ ನನ್ನ ಹತ್ರ ಸದ್ಯಕ್ಕೆ. ಆಮೇಲೆ ಈ ಒಂದು ಪೋರ್ಚುಲಕದಲ್ಲಿ ನೋಡಿ ಒಟ್ಟು ಮೂರು ಕಲರ್ ಇದೆ ಒಂದೇ ಪಾಟಲ್ಲಿ. ಇದ್ರದ್ದು ಕೂಡ ನಾನು ಕಟಿಂಗ್ಸನ್ನು ಕೊಡ್ತೀನಿ. ತುಂಬ ದೂರ ಊರದವ್ರಿಗಾದರೆ ಸ್ವಲ್ಪ ಕಷ್ಟ, ನೀವು ನೋಡಿಬಿಟ್ಟು ನೀವು ಕೇಳಿ. ಈ ರೇನ್ ಲಿಲ್ಲಿ ಅಂತೂ ಪುಟ್ಟಿ ತುಂಬ ಹೂ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದೊಂದು ಗಿಲಾರ್ಡಿಯಾ ಇದು, ಇದರ ಇದರಲ್ಲೂ ಕೂಡ ಸೀಡ್ಸ್ ತುಂಬ ಆಗಿದ್ದಾವೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಇದ್ರದ್ದು ಸೀಡ್ಸ್ ರೆಡಿ ಇದೆ, ಫ್ರೆಶ್ ಆಗಿರೋದು ಇದು ಇದೆ. ಆಮೇಲೆ ಅಡೇನಿಯಂ ಗಿಡದ ಸೀಡ್ಸ್ ಕೂಡ ಇದೆ. ಸೀಡ್ಸ್ ಏನಾದರೂ ಬೇಕಿದ್ದರೆ, ಗಿಡಗಳು ಬೇಕಿದ್ದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ ಫ್ರೆಂಡ್ಸ್. Thank you.